ಹಲೋ, ನಮಸ್ತೆ ಎಲ್ರಿಗೂ. ಈ ಸಾಮಾನ್ಯವಾಗಿ ಚಿಕ್ಕ ಮಕ್ಕಳಿಗೆ ಆಗಾಗ ಹೊಟ್ಟೆ ನೋವು ಬರ್ತಾನೇ ಇರುತ್ತೆ. ಅವರು ಏನಕ್ಕೆ ಹಠ ಮಾಡ್ತಾರೆ, ಏನಕ್ಕೆ ಅಳ್ತಾರೆ ಅಂತ ನಮಗೆ ಗೊತ್ತಾಗಲ್ಲ. ಪ್ರತಿ ಸರಿ ಹೊಟ್ಟೆ ನೋವು ಬಂದಾಗ ನಾವು ಹೊರಗಡೆ ಮೆಡಿಸಿನ್ಸ್ಗಳನ್ನು ಕೊಡೋದಕ್ಕಿಂತ ಮನೆಯಲ್ಲಿ ಇರುವಂತಹ ಇಂಗ್ರೀಡಿಯೆಂಟ್ಸನ್ನು ಉಪಯೋಗ ಮಾಡಿಕೊಂಡು ಮನೆ ಮದ್ದನ್ನು ಮಾಡೋದು ತುಂಬಾ ಒಳ್ಳೆಯದು. ಯಾಕಂತಂದರೆ ಅಲೋಪತಿ ಅಥವಾ ಇಂಗ್ಲೀಷ್ ಮೆಡಿಸಿನ್ಸಲ್ಲಿ ಏನಾಗುತ್ತೆ, ಒಂದ್ಸರಿ ಗುಣ ಆಗುತ್ತೆ, ಮತ್ತೇನು ಅಂತಂದರೆ ಕಾಲಕ್ರಮೇಣ ಹೋಗ್ತಾ ಇದ್ದಂಗೆ ನಮ್ಮ ದೇಹಕ್ಕೆ ಅದಷ್ಟೊಂದು ಒಳ್ಳೆಯದಲ್ಲ, ಇಮ್ಯುನಿಟಿ ಪವರನ್ನು ಕಮ್ಮಿ ಮಾಡ್ತಾ ಹೋಗುತ್ತೆ. ಅದರ ಬದಲಾಗಿ ನ್ಯಾಚುರಲ್ ಆಗಿ ಸಿಗುವಂಥ ಇಂಗ್ರೀಡಿಯೆಂಟ್ಸ್ಗಳನ್ನು ಉಪಯೋಗ ಮಾಡಿಕೊಂಡು ಅಥವಾ ನಮ್ಮ ಅಜ್ಜ ಅಜ್ಜಿ ಮಾಡ್ತಾ ಇದ್ದಂತಹ ಮನೆ ಮದ್ದನ್ನು ಉಪಯೋಗ ಮಾಡಿದರೆ ಅದು ಕಮ್ಮಿ ಆಗೋದು ಮಾತ್ರ ಅಲ್ಲದೆ ನಮ್ಮ ದೇಹ ಕೂಡ ಗಟ್ಟಿಯಾಗುತ್ತೆ. ಅಂದರೆ ನಮ್ಮ ಇಮ್ಯುನಿಟಿ ಪವರ್ ಕೂಡ ಜಾಸ್ತಿ ಆಗುತ್ತೆ. ಯಾಕಂತಂದರೆ ನ್ಯಾಚುರಲ್ ಆಗಿರುವಂತಹ ಇಂಗ್ರೀಡಿಯೆಂಟ್ಸಲ್ಲಿ ಅಷ್ಟೊಂದು ಪವರ್ ಇರುತ್ತೆ, ಅಷ್ಟೊಂದು ಒಳ್ಳೆಯ ಅಂಶಗಳಿರುತ್ತೆ. ನಾನು ಏನಂತಂದರೆ ಡಾಕ್ಟರ್ ವೈ ಎಂ ಪರಮೇಶ್ವರಯ್ಯ ಅಂತ ಅವರದೊಂದು ಆಯುರ್ವೇದಿಕ್ ಮನೆಮದ್ದು ಬುಕ್ಕನ್ನು ಇಟ್ಕೊಂಡಿದ್ದೇನೆ. ಅವಾಗವಾಗ ಏನಾದರೂ ಪ್ರಾಬ್ಲಮ್ ಬಂದರೆ ರೆಫರ್ ಮಾಡಿಕೊಂಡು ನೋಡ್ತಾ ಇರ್ತೇನೆ. ಇದರಲ್ಲಿ ಒಂದು ಅತ್ಯುತ್ತಮವಾಗಿರುವಂಥ ಮನೆಮದ್ದನ್ನು ನೋಡಿದ್ದೇನೆ. ಅದೇ ಈ ಮಕ್ಕಳ ಹೊಟ್ಟೆ ನೋವಿಗೆ ಆಗುವಂಥದ್ದು. ಮಕ್ಕಳಿಗೆ ಯೂಶ್ವಲ್ ಆಗಿ ಏನು ಅಂತಂದರೆ ಹೊಟ್ಟೆ ನೋವು ಬೇರೆ ಬೇರೆ ಕಾರಣಗಳಿಂದ ಬರುತ್ತೆ. ಅಂದರೆ ಕೆಲವೊಂದು ಸರಿ ಅಜೀರ್ಣ ಆಗಿ ಕೂಡ ಹೊಟ್ಟೆ ನೋವು ಬರುತ್ತೆ. ಅಂದರೆ ತಿಂದಿದ್ದು ಸರಿಯಾಗಿ ಜೀರ್ಣ ಆಗಿಲ್ಲದಿದ್ರೂ ಕೂಡ ಹೊಟ್ಟೆ ನೋವು ಬರುತ್ತೆ. ಇನ್ನೊಂದು ಸರಿ ಏನಾಗುತ್ತೆ ಅಂತಂದರೆ ಕೆಲವೊಂದು ವಸ್ತುಗಳನ್ನು ತಿಂದಾಗ ಅದರಲ್ಲಿ ವಾಯು ಅಂಶ ಜಾಸ್ತಿ ಇದ್ದರೆ ಗ್ಯಾಸ್ಟ್ರಿಕ್ ಆಗುವಂತಹ ಚಾನ್ಸಸ್ ಇರುತ್ತೆ, ಅದರಿಂದ ಕೂಡ ಹೊಟ್ಟೆ ನೋವು ಬರುತ್ತೆ. ಮತ್ತೊಂದು ಮುಖ್ಯವಾಗಿ ಏನು ಅಂತಂದರೆ ಮಕ್ಕಳಲ್ಲಿ ಸಾಮಾನ್ಯವಾಗಿ ಕಾಡೋ ತೊಂದರೆ ಏನು ಅಂತಂದರೆ ಜಂತು ಹುಳ ಅಥವಾ ಈ ಹುಳು ಬಾಧೆಯಿಂದ ಕೂಡ ಹೊಟ್ಟೆ ನೋವು ಬರುತ್ತೆ. ಈ ಮೂರು ಕಾರಣಗಳಿಂದ ಮೇಯ್ನ್ ಆಗಿ ಮಕ್ಕಳಲ್ಲಿ ಹೊಟ್ಟೆ ನೋವು ಬರುತ್ತೆ. ಈ ಮೂರು ಕಾರಣಕ್ಕೂ ಅಥವಾ ಈ ಮೂರರಿಂದ ಬರುವ ಹೊಟ್ಟೆ ನೋವಿಗೆ ಕೂಡ ಒಂದೇ ಒಂದು ಇಂಗ್ರೀಡಿಯೆಂಟ್ಸನ್ನು ಉಪಯೋಗ ಮಾಡಿಕೊಂಡು ಮನೆ ಮದ್ದನ್ನು ಮಾಡಿಕೊಂಡ್ರೆ ನೀವು ತುಂಬ ಒಳ್ಳೆಯ ರಿಸಲ್ಟನ್ನು ಪಡಿಬೋದು. ಅದು ತುಂಬ ಉತ್ತಮವಾಗಿದೆ ಕೂಡ. ಏನಕ್ಕಂತಂದರೆ ಇದೇ ಮನೆ ಮದ್ದನ್ನು ನಾನು ಟ್ರೈ ಮಾಡ್ತೀನಿ ಸ್ವಲ್ಪ ಡಿಫ್ರೆಂಟಾಗಿ. ಯಾಕಂತಂದರೆ ನಾನು ಅದಕ್ಕೆ ಇನ್ನೂ ಒಂದು ಮೂರ್ನಾಲ್ಕು ಇಂಗ್ರೀಡಿಯೆಂಟ್ಸನ್ನು ಉಪಯೋಗ ಮಾಡ್ಕೊಂಡು ಮಾಡ್ತಾ ಇರ್ತೇನೆ. ನನ್ನ ಮಗಳಿಗೆ ಯೂಶ್ವಲ್ ಆಗಿ ಹೊಟ್ಟೆ ನೋವು ಅಂತಂದರೆ ಅದರದ್ದು ನಾನು ಇದಕ್ಕಿಂತ ಮುಂಚೆ ಕೂಡ ವಿಡಿಯೋ ಹಾಕಿದ್ದೆ. ಅದು ನನಗೆ ನನ್ನ ಅಜ್ಜಿ ಹೇಳ್ಕೊಟ್ಟಿರುವಂಥ ಮನೆಮದ್ದು, ಓಟ್ ಕಷಾಯ ಅಂತ ನಮ್ಮ ಕಡೆ ಹೇಳ್ತಾರೆ. ಬಟ್ ಇದು ತುಂಬಾ ಅದಕ್ಕಿಂತಲೂ ತುಂಬಾ ಸಿಂಪಲ್ ಆಗಿರುವಂಥದ್ದು. ಬರೀ ಒಂದೇ ಒಂದು ವಸ್ತು ಇದ್ದರೆ ಸಾಕು. ನಿಮ್ಗೆಲ್ರಿಗೂ ಈ ಓಮಕಾಳು ಅಥವಾ ಓಂಕಾಳು, ಅಜ್ವಾನ್ ಸೀಡ್ಸ್ ಅಂತ ಹೇಳ್ತಾರಲ್ವ, ಅದು ಗೊತ್ತಿರುತ್ತೆ. ಅದನ್ನು ತಗೊಂಬಂದು ಒಂದು ಸ್ವಲ್ಪ ಆರಿಸ್ಕೊಂಡ್ಬಿಡಿ. ಅಂದರೆ ನೀಟಾಗಿ ಕಸ ಏನಾದರೂ ಇದ್ದರೆ ಅದನ್ನ ತೆಗೆದ್ಬಿಟ್ಟು ಅದನ್ನೊಂದು ಸ್ವಲ್ಪ ಹುರಿದ್ಬಿಟ್ಟು ಪುಡಿ ಮಾಡ್ಕೊಂಡು ಒಂದು ಡಬ್ಬದಲ್ಲಿ ನೀವು ಸಂಗ್ರಹಿಸಿ ಇಟ್ಕೊಳ್ಳಿ. ಯಾಕಂತಂದರೆ ನಮಗೆ ಆಗಾಗ ಬೇಕಾಗುತ್ತೆ. ತುಂಬ ಅಂದರೆ ಅತ್ಯುತ್ತಮವಾಗಿರುವಂಥ ಅಂಶಗಳು ಈ ಓಂಕಾಳಲ್ಲಿದೆ. ಇದನ್ನ ಏನು ಅಂತಂದರೆ ಮಕ್ಕಳು ಹೊಟ್ಟೆ ನೋವು ಅಂತ ಹೇಳಿದಾಗ ಓಮಕಾಳ ಓಂಕಾಳಿನ ಪುಡಿ ಇರುತ್ತಲ್ವ, ಅದು ಒಂದು ಚಮಚ, ಹಾಗೆಯೇ ಒಂದು ಸ್ವಲ್ಪನೇ ಸ್ವಲ್ಪ ಒಂದು ಕಾಲು ಚಮಚದಷ್ಟು ಸಕ್ಕರೆ. ಈ ಸಕ್ಕರೆ ಏನಕ್ಕೆ ಅಂತಂದರೆ ಓಂಕಾಳು ಯೂಶ್ವಲ್ ಆಗಿ ಸ್ವಲ್ಪ ಖಡಕ್ಕಿರುತ್ತೆ, ಅಂದರೆ ಒಗ್ರು ಒಗ್ರಾಗಿರುತ್ತೆ, ಸ್ವಲ್ಪ ಕಹಿ ಕಹಿ ಇರುತ್ತೆ. ಮಕ್ಕಳಿಗೆ ಆ ಟೇಸ್ಟ್ ಇಷ್ಟ ಆಗದೇ ಇರ್ಬೋದು. ಅದಕ್ಕೆ ಒಂದು ಸ್ವಲ್ಪನೇ ಸ್ವಲ್ಪ ಸಕ್ಕರೆ.
ಅಂದರೆ ಒಂದು ಚಮಚದಷ್ಟು ಓಂಕಾಳು ಪುಡಿ ತಗೊಂಡ್ರೆ ಒಂದು ಕಾಲು ಚಮಚದಷ್ಟು ಸಕ್ಕರೆನ ಒಂದು ಲೋಟದಷ್ಟು ನೀರಿಗೆ ಹಾಕ್ಕೊಂಡು ನೀವು ಚೆನ್ನಾಗಿ ಅದನ್ನ ಕುದಿಸ್ಬೇಕು, ಕಾಯಿಸ್ಬೇಕು. ಆ ನೀರು ಅರ್ಧ ಲೋಟದಷ್ಟು ಆಗಬೇಕು. ಅಷ್ಟು ಕಾಯಿಸಿ ಆದ ನಂತರ ನೀವು ಅದನ್ನ ಕೆಳಗಡೆ ಇಳಿಸ್ಬಿಟ್ಟು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಇಟ್ಬಿಟ್ಟು ಏನಂತಂದರೆ ಅದನ್ನ ಫಿಲ್ಟರ್ ಮಾಡ್ಕೊಂಡು ಇಟ್ಬಿಡ್ಬೇಕು. ಅದಾದ ನಂತರ ಮಕ್ಕಳು ಹೊಟ್ಟೆ ನೋವು ಅಂತಂದಾಗ ನೀವು ಸ್ವಲ್ಪ ಸ್ವಲ್ಪನೇ ನೀರನ್ನು ಕುಡಿಸ್ಬೋದು. ತುಂಬ ಚಿಕ್ಕ ಮಕ್ಕಳಾದರೆ, ಅಂದರೆ ತುಂಬ ಅಂದರೆ ಒಂದು ಎರಡು ವರ್ಷದ ಮೂರು ವರ್ಷದ ಮಕ್ಕಳಾದರೆ ಒಂದು ಚಮಚದಷ್ಟು ನೀರನ್ನು ಕುಡಿಸ್ಬೋದು ಒಂದು ಸರಿ ಕುಡಿಸಿದಾಗ. ಒಂದು ಐದು ವರ್ಷದ ಅಥವಾ ಆರು ವರ್ಷದ ನಂತರದ ಮಕ್ಕಳಾದರೆ ಒಂದೂವರೆ ಅಥವಾ ಎರಡು ಚಮಚದ ಚಮಚದಷ್ಟು ನೀರನ್ನು ಕುಡಿಸ್ಬೋದು. ದೊಡ್ಡ ಮಕ್ಕಳಾದರೆ ಅಂದರೆ ಹತ್ತು ವರ್ಷದ ನಂತರದ ಮಕ್ಕಳಾದರೆ ಆರಾಮ್ಸೆ ಎರಡರಿಂದ ಮೂರು ಚಮಚದಷ್ಟು ನೀರನ್ನು ಕುಡಿಸ್ಬೋದು. ಒನ್ ಟೈಮ್ ಅಷ್ಟು ಕುಡಿಸಿ ಒಂದು ದಿನಕ್ಕೊಂದು ಎರಡು ಸರಿ ಈ ಥರ ಕುಡಿಸಿದ್ರೆ ಸಾಕು, ತುಂಬ ಉತ್ತಮವಾಗಿರುವಂಥ ರಿಸಲ್ಟ್ ಸಿಗುತ್ತೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಏನು ಅಂತಂದರೆ ನನ್ನ ಮಗಳೇ ಯೂಶ್ವಲ್ ಆಗಿ ಸ್ವಲ್ಪ ಜಂಕ್ ಫುಡ್ ತಿಂತಾಳೆ ಅಂದರೆ ಈ ಚಾಕ್ಲೇಟ್ ಅದು ಇದೆಲ್ಲ ತಿಂದಾಗ ಅವಳಿಗೆ ಹೊಟ್ಟೆ ನೋವು ಏನಾದರೂ ಅವಳು ಕಂಪ್ಲೇಂಟ್ ಮಾಡಿದರೆ ಯೂಶ್ವಲ್ ಆಗಿ ನಾನು ಇದನ್ನೇ ಮಾಡಿಕೊಡೋದು. ನಾನು ಡೈರೆಕ್ಟಾಗಿ ಡಾಕ್ಟ್ರ್ ಹತ್ರ ಅಥವಾ ಎಲ್ಲೂ ಹೋಗೋದಿಲ್ಲ, ಹೊರಗಡೆ ಮದ್ದು ಮಾಡಲ್ಲ. ಅವಳಿಗೊಂದು ಬೆಳಗ್ಗೆ ಒಂದು ಸರಿ ಸಾಯಂಕಾಲ ಒಂದು ಸರಿ ಮಾಡಿಕೊಟ್ರೆ ಹೊಟ್ಟೆ ತುಂಬ ಕ್ಲಿಯರ್ ಆಗುತ್ತೆ. ಮತ್ತು ಏನಂತಂದರೆ ಚೆನ್ನಾಗಿ ಮೋಷನ್ ಕೂಡ ಆಗುತ್ತೆ, ತಿಂದು ಚೆನ್ನಾಗಿ ಜೀರ್ಣ ಕೂಡ ಆಗುತ್ತೆ, ಹುಳು ಬಾಧೆ ಏನಾದರೂ ಇದ್ದರೆ ಅದು ಕೂಡ ಕಮ್ಮಿ ಆಗುತ್ತೆ, ಹೊಟ್ಟೆ ಕ್ಲಿಯರ್ ಆಗುತ್ತೆ. ಟೋಟಲ್ ಆಗಿ ಏನು ಅಂತಂದರೆ ಆ ಹೊಟ್ಟೆನೋವು ಏನಿದೆ ಕಂಪ್ಲೀಟಾಗಿ ಕ್ಯೂರ್ ಆಗುತ್ತೆ. ಇದನ್ನ ಆರಾಮ್ಸೆ ಟ್ರೈ ಮಾಡ್ಬೋದು. ಓಂ ಕಾಳಿನ ಬಗ್ಗೆ ನಿಮಗೆ ನಾನು ಜಾಸ್ತಿ ಹೇಳೋ ಅವಶ್ಯಕತೆ ಇಲ್ಲ. ಚಿಕ್ಕ ಮಕ್ಕಳಿಗೆ ಓಮ ವಾಟರ್ ಕೊಡ್ತಾರೆ, ಅದು ಕೂಡ ಇದರಿಂದನೇ ತೆಗೆದಿರುವಂಥ ಅಂಶದಿಂದ ಮಾಡಿರುವಂಥದ್ದು. ಸೊ ಈ ಓಮ ಕಾಳಿನ ನೀರು ಅಥವಾ ಓಮ ಕಾಳಿನ ಕಷಾಯ ಹೊಟ್ಟೆ ಸಂಬಂಧಿತ ಕಾಯಿಲೆಗಳಿಗೆ ಅಥವಾ ಹೊಟ್ಟೆ ನೋವಿಗೆ, ವಾಯು, ಗ್ಯಾಸ್ಟ್ರಿಕ್ ಇದಕ್ಕೆಲ್ಲ ತುಂಬ ಅಂತಂದರೆ ತುಂಬ ಒಳ್ಳೆಯದು. ಇದೇನು ಅಂತಂದರೆ ಇನ್ನೊಂದು ಹೇಳ್ತಾರೆ, ದೇಹದಲ್ಲಿರುವಂಥ ಟಾಕ್ಸಿಕ್ ಅಥವಾ ನಂಜಿನ ಅಂಶ ಇದೆಯಲ್ಲ, ಇದನ್ನು ಕೂಡ ನಿವಾರಣೆ ಮಾಡುತ್ತೆ ಅಂತ. ಹಾಗಂತ ಒಂದೇ ಸರಿಗೆ ನೀವು ಅರ್ಧ ಲೋಟದಷ್ಟು ನೀರನ್ನು ಕುಡಿಸ್ಬಿಡ್ಬೇಡಿ. ಯಾಕಂತಂದರೆ ಓಂಕಾಳು ಬೈ ನೇಚರ್ ತುಂಬ ಉಷ್ಣ ಉಷ್ಣಕಾರಿ, ಆದ್ದರಿಂದ ಅಂದರೆ ಹೀಟ್ ಜಾಸ್ತಿ ಆಗುತ್ತೆ. ನೋಡಿಕೊಂಡು ಸಮ ಪ್ರಮಾಣದಲ್ಲಿ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಕುಡಿಸಿ, ಖಂಡಿತವಾಗ್ಲೂ ಅತ್ಯದ್ಭುತವಾಗಿರುವಂಥ ರಿಸಲ್ಟ್ ನಿಮ್ಗೆ ಸಿಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರೆಯಬೇಡಿ. Thanks ಎಲ್ರಿಗೂ.